ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ಜೀವನ ದರ್ಶನ ಅನ್ನುವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಷಯ ನಷ್ಟಗೊಳಿಸುವಂತಹ ಬುದ್ಧಿಗಳು. ಸಾಕಷ್ಟು ಜನ ಜೀವನದಲ್ಲಿ ದಿನನಿತ್ಯ ಮಾಡೋ ಜೀವನನೇ ಬಹಳ ಕಷ್ಟಕರವಾಗಿ ಸಾಗ್ತಾ ಇರುತ್ತೆ. ಅಂಥದ್ರಲ್ಲಿ ಕೆಲವೊಂದು ನಷ್ಟಗಳು ಆಗ್ಬಿಡ್ತವೆ. ಯಾತಕ್ಕೋಸ್ಕರ ನಷ್ಟ ಆಗುತ್ತೆ, ಆ ಮನಸ್ಥಿತಿಗಳನ್ನು ಹೇಗೆ ಬೆಳೆಸ್ಕೊಂಡಿರ್ತಾರೆ ಮತ್ತು ಅದನ್ನು ಹೇಗೆ ನಾಶಗೊಳಿಸೋದು, ಇದರಿಂದ ಅಭಿವೃದ್ಧಿ ಸಮೃದ್ಧಿ ಹೊಂದೋದು ಹೇಗೆ, ಆ ಒಂದು ಬುದ್ಧಿಗಳನ್ನು ನಾವೆಲ್ಲ ಹೇಗೆ ಅಳವಡಿಸ್ಕೊಳ್ಬೇಕು ಅನ್ನೋದು ಇಂದಿನ ವಿಷಯ. ಸಾಕಷ್ಟು ಜನಕ್ಕೆ ಎಲ್ಲವೂ ಗೊತ್ತಿದ್ದು ಹಾಳು ಮಾಡ್ತಾರಲ್ಲ, ಇದು ಮಹಾಮೂರ್ಖತನ, ದಡ್ಡತನ, ಅಜ್ಞಾನಿಗಳು ಮಾಡುವಂತಹ, ಶತಮೂರ್ಖರು ಮಾಡುವಂತಹ ಕೆಲಸಗಳು. ಎಲ್ಲರಿಗೂ ಗೊತ್ತು ಇಲ್ಲಿ ಅಪಾಯ ಇದೆ ಅಂತ, ಆದರೂ ಕೂಡ ಏನೋ ಮಂಡ ಧೈರ್ಯದ ಮೇಲೆ ಆ ಅಪಾಯವನ್ನು ಎದುರಿಸಕ್ಕೆ ಹೋಗ್ತಾರೆ. ಬಹಳ ಸುಲಭವಾಗಿ ಸಹಜವಾಗಿ ತಗೊಂಡ್ಬಿಡ್ತಾರೆ ಆ ಒಂದು ಕ್ರಿಯೆಯನ್ನು, ಕರ್ಮವನ್ನು. ಅದು ಎಡವಿದ ನಂತರ ಅವ್ರಿಗೆ ಮನವರಿಕೆ ಆಗುತ್ತೆ, ಅಯ್ಯೋ ನಾನು ಎಡವಿಟ್ನಲ್ಲ, ಬಿದ್ದೋಗ್ಬಿಟ್ನಲ್ಲ, ಇದು ಬಹಳ ಬಹಳ ತಪ್ಪು ಮಾಡಿಬಿಟ್ಟೆ ಅಂತ ಹಾಗನ್ಸುತ್ತೆ ಕ್ಷಣಕ್ಕೆ ಮಾತ್ರ. ಮತ್ತೆ ತಿರ್ಗಾ ಅವರು ಮುಂದಿನ ವಾರನೋ ಮುಂದಿನ ತಿಂಗಳು, ಒಂದು 3 ತಿಂಗಳಾದ್ರ ಅಂತ ತಿರ್ಗಾ ಎಡವುತ್ತಾರೆ. ಈ ರೀತಿ ಸಾಕಷ್ಟು ಜನ ಎಡವಟ್ಟಲ್ಲೇ ಇರ್ತಾರೆ. ಕಾರಣ ಏನು ಅಂತಂದರೆ ಅವರಿಗೆ ಎಚ್ಚರಿಕೆ, ಜಾಗೃತಿ ಅನ್ನೋ ಪದದ ಅರ್ಥ ಗೊತ್ತಿಲ್ಲ, ಅದನ್ನು ಹೇಗೆ ಅಳವಡಿಸ್ಕೊಳ್ಬೇಕು ಅನ್ನೋದು ಗೊತ್ತಿಲ್ಲ. ಆದ್ದರಿಂದ ಕೆಲವರನ್ನು ನೋಡಿ ಮನೆಯಲ್ಲಿ ಅಪ್ಪ ಅಮ್ಮ ಬೈತಾರೆ, ಆದರೂ ಕೂಡ ಮಕ್ಕಳು, ಯುವಕರು ಮೊಬೈಲ್ ತಗೊಂಡು ಟಾಯ್ಲೆಟ್ಗೆ ಹೋಗ್ತಾರೆ, ಆ ರೀಸಸ್ಗೆ ಅಂತ ಹೋಗ್ತಾರೆ, ಮೊಬೈಲಲ್ಲಿ ಹಿಡ್ಕೊಂಡು ಮಾತಾಡ್ತಾ ಇರ್ತಾರೆ. ಅಪ್ಪಿ ತಪ್ಪಿ ಏನಾದರೂ ಬಿದ್ದೋಯ್ತು, ನಾವು ಸಡನ್ನಾಗಿ ಹಿಂಗೆ ಗಟ್ಟಿಯಾಗಿ ಹಿಡಿದು ಮಾತಾಡೋದಕ್ಕೆ ಸಾಧ್ಯವಿಲ್ಲ, ಲೈಟಾಗಿ ಹಿಡ್ಕೊಂಡಿರ್ತೀವಿ. ಏನೋ ಬಗ್ಗಬೇಕಾದ್ರೆ, ಫ್ಲಶ್ ಮಾಡಬೇಕಾದ್ರೆ, ಏನೋ ಒಂದು ಕೊಳಾಯಲ್ಲಿ ನೀರು ತಿರುಗಿಸ್ ಬಿದ್ದಿಗಿದ್ದೋಗ್ಬಿಟ್ರೆ ನೀರಿಗೆ ಬಿದ್ದ ಅಪಾಯ. ಕೆಲವರು ಬ್ರಿಡ್ಜ್ಗಳಲ್ಲಿ ಸೆಲ್ಫಿ ಹೊಡ್ಕೊಳ್ತಾ ಇರ್ತಾರೆ, ಬ್ರಿಡ್ಜ್ ಇಲ್ಲಿದೆ, ಸೊ ಹಿಂಗೆ ಹಿಡ್ಕೊಂಡು ಅಕಸ್ಮಾತ್ ಕೈ ಜಾರಿ ಬಿದ್ದರೆ ಹೋಗ್ಬಿಡ್ತು. ನಾವು ಸಹಜವಾಗಿ ಕೈ ಹಿಂಗೆ ಹಿಡ್ಕೊಂಡಿರ್ತೀವಿ, ಹಿಂಗೆ ಹಿಡ್ಕೊಂಡಾಗ ಏನಾಗುತ್ತೆ, ಈ ನರವುಗಳೆಲ್ಲ ಸ್ವಲ್ಪ ಲಾಕ್ ಆಗುತ್ತೆ. ನಾವು ಸ್ಟೈಲಾಗಿ ಏನೋ ಮಾಡ್ತಾ ಇರ್ತೀರಿ, ಆದರೆ ಕೈ ಸಪೋರ್ಟ್ ಮಾಡಲ್ಲ, ನರ ಹಿಂಗೆ ಬೆಂಡಿರೋದ್ರಿಂದ ಲೂಸ್ ಬಿಟ್ಬಿಡ್ತಾರೆ. ಆಪಲ್ ಫೋನ್ಗಳು ಎಷ್ಟೋ ಜನ ನದಿಗೆ, ಸಮುದ್ರಕ್ಕೆ ಹಾಕಿದಂಥವ್ರು ಎಷ್ಟೋ ಜನ. ಸೊ ಬೋಟ್ ಒಳಗಡೆ ಆ ಸೆಲ್ಫಿ ಹೊಡ್ಕೊಂಡ್ರೆ ಅಕಸ್ಮಾತ್ ಮೊಬೈಲ್ ಬಿದ್ದರೂ ಬೋಟಲ್ಲೇ ಇರ್ತದೆ, ಬಟ್ ಬೋಟಿಂದ ಹೊರಗಡೆ ಹಾಕ್ತಾರೆ. ಯಾಕೆಂದರೆ ಗೊತ್ತು ಇದು ಅಪಾಯ, ಡೇಂಜರ್, ಬಿದ್ದರೂ ಹೋಗುತ್ತೆ ಅಂತ, ಆದರೂ ಸಾಹಸಗಳನ್ನು ಮಾಡೋದಕ್ಕೆ ಹೋಗ್ತಾರೆ. ಈ ರೀತಿ ಒಬ್ಬರು ಇಬ್ಬರಲ್ಲ, ಸುಮಾರು ಜನ ಕೇವಲ ಮೊಬೈಲ್ ಬಗ್ಗೆ ಮಾತಾಡ್ತಾ ಇಲ್ಲ, ಸಾಕಷ್ಟು ವಿಚಾರಗಳನ್ನು ಇದೇ ರೀತಿ ಮಾಡ್ತಾರೆ. ಒಬ್ಬ 32 ಇಂಚ್ TV, 32 42 inch ಟಿವಿನ ಸೈಕಲಲ್ಲಿ ತಗೊಂಡು ಹೋಗ್ತಾನೆ.
ಮುಂದ್ಗಡೆ ಒಬ್ಬ, ಹಿಂದ್ಗಡೆ ಒಬ್ಬ. ಅದು ನಮ್ಮ ಕಾಲದ ಅಟ್ಲಾಸ್ ಸೈಕಲ್ ಅಲ್ಲ, ಅದ್ಯಾವುದೋ ಲೇಡಿ ಬರ್ಡ್ ಅಂತ ಬರ್ತದೆ, ತುಂಬ ಚಿಕ್ಕದಾಗಿದೆ, ಭಾರ ಹೊರೋದಕ್ಕೆ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ಕ್ಯಾರಿಯರ್ ಮೇಲೆ ಕುಂತ್ಕೊಂಡು ಹಿಡ್ಕೊಂಡು ಹೋಗ್ತಾನೆ. ಬಿದ್ದೋದ, ಟಿವಿ ಒಡೆದೋಯ್ತು. ಈಗ ಟಿವಿ ಒಡೆದೋಗ್ಬಿಟ್ಟಿದೆ. ಏನಕ್ಕೆ ಅವನು ಸೈಕಲ್ ಮೇಲೆ ಕುಂತ್ಕೊಂಡ ಅಂತಂದರೆ, ಆಟೋದನ್ನು ಕೇಳಿದ್ದಕ್ಕೆ 1 ಕಿಲೋಮೀಟರ್ ದೂರಕ್ಕೆ 100 ರೂಪಾಯಿ ಕೇಳಿದ್ನಂತೆ. ಆ 100 ರೂಪಾಯಿನ ಉಳ್ಸೋಕ್ಕೋಗಿ ಈ ರೀತಿ ಟಿವಿಗಳನ್ನು ಎತ್ಕೊಂಡು ಹೋದ, ಬಿದ್ದು ಒಡೆದೋಯ್ತು. ಈಗ ಅದು ಬರ್ತಾ ಇಲ್ಲ. ಹೊಸ ಟಿವಿ ಸ್ಕ್ರೀನ್ಗೆ ಅವ್ರು ಹೋಗಿ ಕೇಳೋದಕ್ಕೆ ಸುಮಾರು ಒಂದು 10-12 ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳಿದ್ರು. ಸೊ ಅದ್ರ ಬದಲು ಹೊಸ ಟಿವಿನೇ ತೊಗೊಬೋದು ಅಂತ ಬಿಟ್ಟುಬಿಟ್ಟ. ಅಂದರೆ ಈ ಆನೆ ಹಿಂದ್ಗಡೆ ಹೋಗೋದನ್ನು ರಾಶಿ ರಾಶಿ ಕೆ ಜಿಗಟ್ಟಲೆ ಹೋಗೋದನ್ನು ಬಿಟ್ಟುಬಿಡ್ತಾರೆ. ಸೂಜಿಯಿಂದ ಹೋಗೋದನ್ನು ನೋಡ್ತಾ ಇರ್ತಾರೆ, ಗಮನ ಕೊಟ್ಟು ನೋಡ್ತಾ ಇರ್ತಾರೆ. 100 ರೂಪಾಯಿ ಉಳಿಸೋದಕ್ಕೋಸ್ಕರ 10-12 ಸಾವಿರ ರೂಪಾಯಿ ಟಿವಿನ ಹಾಳು ಮಾಡ್ಕೊಂಡು. ಈ ರೀತಿ ಪ್ರತಿ ಹೆಜ್ಜೆ ಹೆಜ್ಜೆಗಳಲ್ಲೂ ಕೆಲವರು ಅಜ್ಞಾನಿಗಳು ತನ್ನ ಅಂಧಕಾರದಿಂದ ಈ ರೀತಿ ಪ್ರತಿಯೊಂದು ತಪ್ಪುಗಳನ್ನು ಮಾಡ್ತಾನೆ ಇರ್ತಾರೆ. ಯಾವಾಗ ಈ ತಪ್ಪುಗಳು ನಡೆಯುತ್ತೆ, ಆ ತಪ್ಪು ನಡೆದ ನಂತರ ಮನವರಿಕೆ ಆಗುತ್ತೆ ತಾತ್ಕಾಲಿಕವಾಗಿ, ಮತ್ತೆ ಕೂಡ ತಿರ್ಗಾ ಅದೇ ಕೆಲಸ ಮಾಡ್ತಾನೆ. ಅಯ್ಯೋ ಹೋದ್ ಸಲ ಹಿಂಗೆ ಆಗೋಯ್ತಲ್ಲಪ್ಪ, ಈ ಸಲ ನಾನು 100 ರೂಪಾಯಿ ಕೊಟ್ಟರು ಪರವಾಗಿಲ್ಲ, 150 ರೂಪಾಯಿ ಕೊಟ್ಟರು ಪರವಾಗಿಲ್ಲ, ಆರಾಮಾಗಿ ಸೇಫ್ಟಿಯಾಗಿ ಕಾರಲ್ಲೋ ಆಟೋಲ್ಲೋ ತೊಗೊಂಡೋದ್ರೆ ಒಳ್ಳೇದು ಅಂತ ಅನ್ಕೊಳ್ಳೋದೇ ಇಲ್ಲ. ಇಲ್ಲ ಇಲ್ಲ, ಹೋದ್ ಸಲ ನನಗೆ ಎಡವು ಬಿಟ್ಟಿದ್ದೀನಿ, ಬಟ್ ಈ ಸಲ ಎಡವಲ್ಲ, ಬಹಳ ಕೇರ್ಫುಲ್ಲಾಗಿ ಇಟ್ಕೊಂಡಿರ್ತೀನಿ, ಸೈಕಲಲ್ಲೇ ಭಾಳ ಕೇರ್ಫುಲ್ಲಾಗಿ ಇಟ್ಕೊಂಡಿರ್ತೀನಿ. ಇಲ್ಲಿ ಸಾಕಷ್ಟು ಜನ ಅವರು ಏನೋ ದೊಡ್ಡ ದೊಡ್ಡ ಕೆಲಸಕ್ಕೆ ಕೈ ಹಾಕ್ಬಿಟ್ಟಿರ್ತಾರೆ. ನಾನು ಹೇಳಿರ್ತೀನಿ, ನೋಡಪ್ಪ ಈ ಸೈಟ್ ನಿನಗೆ ಆಗೋದಿಲ್ಲ ಕಣೆ, ಇದನ್ನು ತಗೊಳ್ಬೇಡ ಅಂತ. ಓ, ಇಷ್ಟು ಕಡಿಮೆಗೆ ಸಿಗ್ತದೆ, ಅದಕ್ಕೆ ನಿನಗೆ ಹೊಟ್ಟೆ ಕಿಚ್ಚು ನಿಮ್ಮ ಗುರೂಜಿಗೆ, ಇದನ್ನು ತಗೊಂಬೇಡ ಅಂತ ಹೇಳಿದ್ರು. ನಾನು ತಗೊಂಡೇ ತಗೋತೀನಿ. ತಗೊಂಡ 60 ಲಕ್ಷ ರೂಪಾಯಿ ಬೆಲೆ ಬಾಳುವಂಥದ್ದು ಕೇವಲ ಒಂದು 35-40 ಲಕ್ಷಕ್ಕೆ ಸಿಗ್ತಾ ಇದೆ. ಯಾರು ಬಿಡ್ತಾರೆ? ತಗೊಂಬಿಟ್ರು. ತಗೊಂಡ ಮೇಲೆ ಅವನ ಆಸ್ತಿ ಪಾಸ್ತಿಗಳೆಲ್ಲ ಒಂದೊಂದೇ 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 ಕಳೀತಾ ಹೋಯ್ತು. ಸುಮಾರು ಹೆಚ್ಚು ಕಡಿಮೆ 1 ಕೋಟಿಯಷ್ಟು ನಷ್ಟ ಆಗ್ತಾ ಬಂತು. ಆದರೆ ಏನಕ್ಕೆ ಅಂತ ಅವನು ಗೊತ್ತಾಗಲಿಲ್ಲ. ಎಲ್ಲವನ್ನ ಬಿಡಿಸಿ ಹೇಳೋದಕ್ಕೆ ಅವ್ರಿಗೆ ಕೇಳೋ ತಾಳ್ಮೆನೂ ಇಲ್ಲ. ಎಲ್ಲವನ್ನ ಹೇಳೋದಕ್ಕಿಂತ ಮುಂಚೆನೇ ಜಡ್ಜ್ ಮಾಡ್ತಾ ಇರ್ತಾರೆ. ತಲೆಯಲ್ಲೊಬ್ಬ ಜಡ್ಜ್ ಕುಂತಿರ್ತಾನೆ. ಆತ, ಓ ಇವನೇನು ದೊಡ್ಡ ಬ್ರಹ್ಮನ, ಇವನೇನೋ ಹುಟ್ಟಿಸಿರೋದು ಪೃಥ್ವಿನ, ಇವನಿಗೆಲ್ಲ ಗೊತ್ತು, ಹಾಗೆ ಹೀಗೆ ಅಂತೇಳಿ ಜಡ್ಜ್ ಮಾಡ್ಕೊಳ್ಳೋದ್ರಿಂದ ಏನಾಯಿತು, ಈ ರೀತಿ ಆಯಿತು. ಕೆಟ್ಟ ಮೇಲೆ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ ಅಂದಂಗೆ ಕೆಟ್ಟ ಮೇಲೆ ಬಂದ್ಬಿಟ್ಟು ಹಿಂಗೆ ಹಿಂಗೆ ಆಗ್ತಾ ಇದೆ, ಏನು ಮಾಡೋದು ಅಂತ. ಈಗಲೂ ಕಾಲ ಮಿಂಚಿಲ್ಲಪ್ಪ, ಅದನ್ನು ಮಾರ್ಬಿಡು, ಮಾರ್ಬಿಡು, ಅದು ನಿನಗೆ ಅವಶ್ಯಕತೆ ಆಗೋದಿಲ್ಲ, ಅದು ಎಲ್ಲರಿಗೂ ಸೂಟ್ ಆಗಲ್ಲ, ಕೆಲವ್ರಿಗೆ ಮಾತ್ರ ಸೂಟ್ ಆಗುತ್ತೆ, ನಿನಗೆ ಬೇಡ. ಸೊ ಎಲ್ಲಿ ನಾನು ಕಮಿಷನ್ ಇಸ್ಕೊಂಡ್ಬಿಡ್ತೀನೋ, ಎಲ್ಲಿ ನನಗೆ ಫೀಸ್ ಕೊಡಬೇಕಾಗುತ್ತೋ ಅಂತ ಹೇಳಿ ಪಾಪ ಸುಮಾರು 1 ಕೋಟಿವರೆಗೂ ನಷ್ಟ ಮಾಡಿಕೊಂಡ. ಸಾಕಷ್ಟು ಜನಕ್ಕೆ ನಾನು ಹೇಳೋದೇನೆಂದರೆ, ದಯಮಾಡಿ ಈ ದೊಡ್ಡ ದೊಡ್ಡ ನಿರ್ಧಾರಗಳು, ದೊಡ್ಡ ದೊಡ್ಡ ಕೆಲಸಗಳು, ದೊಡ್ಡ ದೊಡ್ಡ ಸಮಸ್ಯೆಗಳು ಈ ರೀತಿ ನಿಮ್ಮ ಕೈಯಲ್ಲಿಲ್ಲ. ಯಾರು ಅರಿತವರಿರ್ತಾರೆ, ತಿಳಿದವರಿರ್ತಾರೆ, ಅನುಭವಸ್ಥರಿರ್ತಾರೆ. ಅಂಥವರ ಸಲಹೆ ಸೂಚನೆಯನ್ನು ತಗೊಳ್ಳಿ, ಅವರ ಮಾರ್ಗದರ್ಶನವನ್ನು ಪಡ್ಕೊಳ್ಳಿ. ಅದನ್ನು ನೀವು ಮಾಡ್ತಿರೋ ಬಿಡ್ತಿರೋ ಅದು ಆಮೇಲೆ ಕತೆ. ಆದರೆ ಅವರ ಅನುಭವಗಳನ್ನು ಕೇಳಿ, ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ಗಮನ ಕೊಟ್ಟು ಆಲಿಸಿ. ನಿಮಗೆ ಇಚ್ಛೆ ಇದ್ದರೆ ಅದನ್ನು ಮಾಡಿ, ಇಚ್ಛೆ ಇಲ್ಲ ಅಂದರೆ ಬಿಟ್ಟುಬಿಡಿ. ಆದರೆ ಒಂದು ಸಲ ಕೇಳದೇನೆ ನಿಮಗೆ ಎಲ್ಲವೂ ನನಗೆ ಗೊತ್ತು, ದೊಡ್ಡ ದೊಡ್ಡ ಸಮಸ್ಯೆಗಳು ನಾನೇ ಪರಿಹರಿಸ್ಕೊಂಡ್ಬಿಡ್ತೀನಿ, ನಿಮ್ಮ ಕೈಯಲ್ಲಿ ಸಾಧ್ಯವಾಗೋದಿಲ್ಲ. ದೊಡ್ಡ ದೊಡ್ಡ ನಿರ್ಧಾರಗಳನ್ನು ನಾನೇ ತಗೊಂಡ್ಬಿಡ್ತೀನಿ, ನಾನೇನು ಕಾಲೇಜಿಗೆ ಹೋಗಿಲ್ವ, ಸ್ಕೂಲ್ಗೆ ಹೋಗಿಲ್ವ? ಸ್ಕೂಲು ಕಾಲೇಜುಗಳಲ್ಲಿ ವಿಷಯಗಳನ್ನು ಪಾಠಗಳನ್ನಾಗಿ ಹೇಳ್ಕೊಡ್ತಾರೆ, ಜೀವನದ ಪಾಠಗಳನ್ನು ಹೇಳ್ಕೊಡೋದಿಲ್ಲ. ಆ ಜೀವನದ ಪಾಠಗಳನ್ನು ಹೇಳ್ಕೊಡೋರು ಅನುಭವಸ್ಥರು, ಶಿಕ್ಷಕರಲ್ಲ, ಗುರುಗಳು. ಸೊ ಆಧ್ಯಾತ್ಮಿಕವನ್ನು ಆಳವಾಗಿ ಅರಿತಂಥವರು, ತಿಳಿದಂಥವರು, ಅವರ ಅನುಭವಗಳ ಒಂದು ರಾಶಿ ರಾಶಿ ಪರ್ವತದ ಆಗಿರುವಂತಹ ಅನುಭವಗಳನ್ನು, ಜ್ಞಾನಾಮೃತವನ್ನು ನೀಡ್ತಾರೆ. ಬಲವಂತ ಮಾಡಲ್ಲ ಯಾರು ಕೂಡ, ಮಾಡಲೇಬೇಕು, ನೀನು ಮಾಡೇ ಮಾಡಬೇಕು, ಮಾಡದಿದ್ರೆ ನಿಂಗೆ ಆ ಥರ ಯಾರು ಹೇಳೋದಿಲ್ಲ. ಆದ್ದರಿಂದ ಕೇಳಿ, ನಿಮಗೆ ಇಚ್ಛೆ ಅನಿಸಿದ್ರೆ ಮಾಡಿ, ಇಲ್ಲಾಂದರೆ ಬಿಟ್ಬಿಡಿ. ಆದರೆ ನೀವು ಯಾವಾಗ ಈ ರೀತಿ ನಿಮ್ಮ ಜ್ಞಾನದಲ್ಲಿ, ಅಲ್ಪ ಜ್ಞಾನದಲ್ಲಿ ಮಾಡೋದಕ್ಕೆ ಹೋಗ್ತಿರೋ ಅದೆಲ್ಲವೂ ಕೂಡ ನಷ್ಟವನ್ನು ಉಂಟು ಮಾಡ್ತಾ ಇರ್ತದೆ. ಆದ್ದರಿಂದ ಡೇಂಜರ್ ಅನ್ನೋದು ಗೊತ್ತಾದರೆ ಅದರಿಂದ ಸಾಕಷ್ಟು ದೂರ ಇಡಿ. ಒಂದು ಸೇಫ್ ಝೋನ್, ಮತ್ತೊಂದು ಡೇಂಜರ್ ಝೋನ್. ಈ ಸೇಫ್ ಝೋನ್ ಒಳಗಡೆ ಇದ್ದರೆ ಅಲ್ಪ ಸ್ವಲ್ಪ ನಷ್ಟಗಳಾಗ್ತವೆ, ಅದನ್ನು ನಾವು ಭರಿಸ್ಕೊಳ್ಬಹುದು. ಆದರೆ ಡೇಂಜರ್ ಝೋನಲ್ಲಿ ಇದ್ದು ಏನಾದರೂ ನಷ್ಟಗಳಾದರೆ ನಾವು ಮತ್ತೆ ತಿರ್ಗಾ ರಿಕವರ್ ಆಗೋದಕ್ಕೆ ಬಹಳ ಬಹಳ ಕಷ್ಟ ಆಗುತ್ತೆ. ಆದ್ದರಿಂದ ದಯಮಾಡಿ ನೀವೆಲ್ಲರೂ ಡೇಂಜರ್ ಝೋನ್ಗೆ ಹೋಗಲೇಬೇಡಿ. ಆ ಡೇಂಜರ್ ಝೋನ್ಗೂ ಒಂದು ಎಂಡ್ ಇರುತ್ತೆ, ಸ್ಟಾರ್ಟಿಂಗ್ ಪಾಯಿಂಟ್, ಎಂಡಿಂಗ್ ಪಾಯಿಂಟ್. ಆ ಸ್ಟಾರ್ಟಿಂಗ್ ಪಾಯಿಂಟಲ್ಲೇ ಅದನ್ನು ತಡೆಗಟ್ಟಬಿಡಿ. ಸೇಫ್ ಝೋನ್ಗೂ ಒಂದು ಒಳಗಡೆಯಿಂದ ಆ ಸೇಫ್ ಝೋನ್ದೊಂದು ಬಾರ್ಡರ್ ಇರುತ್ತೆ, ಆ ಬಾರ್ಡರ್ ಪಾಯಿಂಟ್ವರೆಗೂ ಹೋಗಬಹುದೇ ಹೊರತು ಅದಕ್ಕಿಂತ ಏನಾದರೂ ಆಚೆ ಹೋಗ್ಬಿಟ್ರೆ ನೀವು ಡೇಂಜರ್ ಝೋನಲ್ಲಿರ್ತೀರ. ದಯಮಾಡಿ ಆ ರೀತಿ ನಿಮ್ಮ ಜೀವನವನ್ನು ಅಥವಾ ನೀವು ಮಾಡುವಂತಹ ವೃತ್ತಿಯನ್ನು, ನೀವು ತೆಗೆದುಕೊಳ್ಳುವ ನಿರ್ಧಾರ, ಕೆಲಸಗಳು, ಸಮಸ್ಯೆಗಳು ಡೇಂಜರ್ ಝೋನಿಂದ ಆಚೆ ಇದ್ದರೆ ಅದು ನಿಮ್ಮ ಒಬ್ಬರ ಕೈಯಲ್ಲಿ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ, ನಿರ್ಧರಿಸೋದಕ್ಕೆ ಸಾಧ್ಯವಿಲ್ಲ, ಕೆಲಸಗಳನ್ನು ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಇನ್ನೊಬ್ಬರ ಸಹಾಯ ಬೇಕು. ಅದರಲ್ಲೂ ಅರಿತಂಥವರು, ವೈಸ್ ಮ್ಯಾನ್, ತಿಳಿದಂಥವರು, ಅನುಭವಸ್ಥರು, ಪ್ರೊಫೆಷ್ನಲಿಸ್ಟ್, ಇವರ ಸಹಾಯವನ್ನು ಪಡೆದು ಮಾರ್ಗದರ್ಶನವನ್ನು ತಿಳಿದ ನಂತರ ನಿಧಾನವಾಗಿ ನೀವು ಬೇರೆ ಬೇರೆ ಕೆಲಸಗಳು ಮಾಡೋದ್ರಿಂದ ಸೇಫ್ ಝೋನಲ್ಲಿ ಇರ್ತೀರ. ಯಾವಾಗ ಇದನ್ನು ನೀವು ಮಾಡೋದಿಲ್ಲೋ ಖಂಡಿತವಾಗ್ಲೂ ಎಡವು ಬೀಳ್ತೀರ. ಕೇವಲ ಈ ಎಮ್ಮೆ ಅಡಕೆಗೋದ ಮಾನ ಆನೆ ಕೊಟ್ಟರು ಬರೋದಿಲ್ಲ ಅಂತಾರೆ, ಅಡಕೆಗೋದ ಮಾನ ಆನೆ ಕೊಟ್ಟರು ಬರೋದಿಲ್ಲ. ಆ ರೀತಿ ಕೆಲವೊಬ್ಬರು ಎಡವಟ್ಟುಗಳನ್ನು ಮಾಡಿಕೊಂಡು ಅಜ್ಞಾನದಿಂದ, ದಡ್ಡತನದಿಂದ ಹೇಳಿದ ಮಾತು ಕೇಳೋದಿಲ್ಲ. ನನ್ನ ಅನುಭವದಲ್ಲಿ ಬಂದಂತೂ ಸಾಕಷ್ಟು ಜನ ಏನು ತಪ್ಪು ಮಾಡ್ತಾರೆ ಅಂತಂದರೆ, ತನಗೂ ಸ್ವಂತ ಬುದ್ಧಿ ಇಲ್ಲ, ಬೇರೆಯವ್ರು ಹೇಳಿದ್ದನ್ನು ಕೇಳೋದಿಲ್ಲ. ಆದ್ದರಿಂದ ಈ ರೀತಿ ನಷ್ಟಗಳನ್ನು ಅನುಭವಿಸ್ತಾರೆ. ದಯಮಾಡಿ ಆ ರೀತಿ ಮಾಡಬೇಡಿ. ನಿಮಗೆ ಯಾರ ಮೇಲೆ ನಂಬಿಕೆ ವಿಶ್ವಾಸ ಇದೆಯೋ ಅಥವಾ ಯಾರು ನೀವು ನಂಬುವಂತಹ ವ್ಯಕ್ತಿಗಳು ಶಿಕ್ಷಕರಾಗಿರಬಹುದು, ಗುರುಗಳಾಗಿರಬಹುದು. ಕೆಲವರಿಗೆ ಈ ಥರ ದಾಡಿ ಬಿಟ್ಟಂಥವ್ರು ಇವರೆಲ್ಲ ಇಷ್ಟ ಆಗಲ್ಲ. ಮಾಡ್ರನ್ ಕೋಟು ಸೂಟ್ ಹಾಕೊಂಡು ಟೈಗಳು ಹಾಕೊಂಡಿರ್ತಾರೆ. ಲೈಫ್ ಕೋಚ್ ಅಂತ ಕರೀತಾರೆ, ಮೋಟಿವೇಶನಲ್ ಕೋಚಸ್ ಅಂತ ಕರೀತಾರೆ, ಸೊ ಪ್ರೊಫೆಷ್ನಲ್ ಕೋಚಸ್ ಅಂತ ಕರೀತಾರೆ, ಬಿಸ್ನೆಸ್ ಗ್ರೋತ್ ಎಕ್ಸ್ಪರ್ಟ್ ಅಂತಿದ್ದಾರೆ. ಯಾರನ್ನೋ ಒಬ್ಬರನ್ನ ನೀವು ಕೇಳಿ, ಇಂಥವ್ರನ್ನೇ ಕೇಳಬೇಕು, ಇಂಥದ್ರಿಂದನೇ ಸತ್ಯ, ಆ ಥರ ಇಲ್ಲ. ಎಲ್ಲವೂ ಕೂಡ ಅತ್ಯದ್ಭುತವಾಗಿರುವಂಥದ್ದು. ಒಬ್ಬರು ಬೆಳಿಗ್ಗೆ ತಿನ್ನೋ ಟಿಫನ್ ಪುಳಿಯೋಗರೆ ಆದರೆ ಇನ್ನೊಬ್ರು ಪೊಂಗಲ್ ಹಾಕ್ತಾರೆ, ಇನ್ನೊಬ್ರು ಇಡ್ಲಿ ಹಾಕ್ತಾರೆ, ಇನ್ನೊಬ್ರು ದೋಸೆ ಹಾಕ್ತಾರೆ, ಮತ್ತೊಬ್ರು ಪೂರಿ ಹಾಕ್ತಾರೆ. ಒಬ್ಬೊಬ್ರು ನಿಮ್ಗೆ ಏನೇನು ಆಹಾರಗಳು ಬೇಕು ಅದನ್ನು ಸೇವನೆ ಮಾಡ್ಬೋದು. ಅದೇ ರೀತಿ ಹೊರಗಡೆ ಇರುವಂತಹ ಮಾರ್ಗದರ್ಶಕರು ಕೂಡ ಒಂದೊಂದು ರೀತಿಯಲ್ಲಿ ಇರ್ತಾರೆ. ಅವರ ವೇಷಭೂಷಣಗಳು, ಭಾಷೆ, ಅವರಿರುವಂತಹ ಸ್ಥಿತಿಗತಿ, ಅವರ ಲೈಫ್ ಸ್ಟೈಲ್ ಎಲ್ಲವೂ ಕೂಡ ಬದಲಾಗಿರ್ತದೆ. ಯಾರ್ಯಾರಿಗೆ ಯಾವ್ದ್ಯಾವ್ದು ಇಷ್ಟ ಬಂತೋ ಅದನ್ನು ನೀವು ಮಾಡ್ಕೊಳ್ಬಹುದು. ಅವ್ರ ಹತ್ರ ಹೋಗಿ ಮಾರ್ಗದರ್ಶನವನ್ನು ಪಡ್ಕೊಂಡು ನಿಮ್ಮ ಜೀವನವನ್ನು ಸುಧಾರಣೆಗೆ ತನ್ನಿ. ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೋಸ್ಕರ ನೀವು ಈ ರೀತಿ ಮಾಡಬೇಕೆ ಹೊರತು ಸಣ್ಣ ಪುಟ್ಟ ನಾನೇ ಮಾಡಿಬಿಡ್ತೀನಿ ಅಂತೇಳಿ ಲಾಸ್ ಮಾಡಿಕೊಂಡು ಆ ಲಾಸನ್ನು ಬರ್ಸೋಕ್ಕಾಗದೆ ಮತ್ತಷ್ಟು ಸಾಲಗಳು ಮಾಡಿಕೊಂಡು ಆ ಸಾಲದಿಂದ ಬೆಟ್ಟ ರಾಶಿ ರಾಶಿ ಸಾಲಗಳು ಮಾಡಿಕೊಂಡು ಸೂಸೈಡ್ ಮಾಡ್ಕೊಂಡು ಸತ್ತೋರು ಎಷ್ಟೋ ಜನ. ಆ ರೀತಿ ದಯಮಾಡಿ ಮಾಡಬೇಡಿ. ಹಂತ ಹಂತವಾಗಿ ಎಲ್ಲ ವಿಷಯಗಳನ್ನು ನೀವು ತಿಳಿಸಬಹುದು. ಒಂದು ಆಧ್ಯಾತ್ಮಿಕ ಗುರುಗಳ ಹತ್ರ ಹೋದರೆ ನಿಮಗೊಂದು ಬೆನಿಫಿಟ್ ಏನು ಅಂದರೆ, ಸ್ಥೂಲಗಳ ಜೊತೆಗೆ ಸೂಕ್ಷ್ಮಗಳು ಕೂಡ ನಿಮಗೆ ಒಂದೊಂದಾಗಿ ಅರ್ಥ ಆಗುತ್ತೆ. ಅರ್ಥ ಆಗೋದಕ್ಕೆ ನಿಮಗೆ ಅನುವು ಮಾಡಿಕೊಡ್ತಾರೆ. ಆದ್ದರಿಂದ ಇಲ್ಲಿ ಸ್ಥೂಲಗಳನ್ನು ತಿದ್ದದ್ದು ನನ್ನ ಪ್ರಕಾರ ಒಂದು ರೀತಿ ದಡ್ಡತನ. ಸೂಕ್ಷ್ಮಗಳನ್ನು ತಿದ್ದೋದ್ರಿಂದ ಸ್ಥೂಲಗಳು ಕೂಡ ಸರಿ ಮಾಡಿಕೊಳ್ಬಹುದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಆದ್ದರಿಂದ ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪೂರ್ವಾಪರಗಳನ್ನೆಲ್ಲ ಕೂಲಂಕುಷವಾಗಿ ತಿಳಿದರಿತು ಆನಂತರ ನಿಮ್ಮ ಸಮಸ್ಯೆಗಳಿಗೆ ಮೂಲವನ್ನು ಹುಡುಕಿ ಖಂಡಿತವಾಗಲೂ ಪರಿಹಾರಗಳ ಜೊತೆಗೆ ಮುಂದಿನ ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವೂ ಸಹ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನ್ನ ವಾಟ್ಸಪ್ ನಂಬರ್ಗೆ Text ಮೆಸೇಜ್ ಅಥವಾ Voice ಮೆಸೇಜ್ ಕೂಡ ಕಳಿಸಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.